ಎಲ್ಲರಿಗೂ ನಮಸ್ಕಾರ. ಬರುವ ಆ, ಆಗಸ್ಟ್ ಹದಿನೈದರಂದು ಇಂಡಿಪೆಂಡೆನ್ಸ್ ಡೇ ಅಂಗವಾಗಿ ಹದಿನೆಂಟನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ನಾವು ಆರ್ಗನೈಸ್ ಮಾಡಿದ್ದೀವಿ. ಆ, ಸು- ಸುನೀಲ್ ಅಪ್ಟೇಕರ್ ಅವರು ಅಪ್ಟೇಕರ್ ಫೌಂಡೇಶನ್ ಕಡೆಯಿಂದ myarathan ರನ್ ಅನ್ನು ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕೆ ಬೆಳಗಾವಿಯ ಜನತೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಯಾಕಂದ್ರೆ ಸುನೀಲ್ ಅಪ್ಟೇಕರ್ ಅವರು ಒಬ್ರು ಮಿಸ್ಟರ್ ಇಂಡಿಯಾ. ಅವ್ರು ತಮ್ಮ ಹೆಲ್ತ್ ಜೊತೆಗೆ ಬೆಳಗಾವಿ ಎಲ್ಲ ಜನರ ಹೆಲ್ತ್ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳಿ ಈ ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕೆ ಬೆಳಗಾವಿ ಜನತೆಯಲ್ಲಿ ನಾ ಕಳಕಳಿಯಿಂದ ಕೇಳ್ಕೊತೀನಿ, ನಾವೆಲ್ಲರೂ ಈ ಬರುವ ಹದಿನೆಂಟನೇ ತಾರೀಕು ಬೆಳಗ್ಗೆ myarathan ರನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. myarathan ರನ್ ಅಲ್ಲಿ ಬೇರೆ ಬೇರೆಯವರಿಗೆ ಮೂರು ಕ್ಯಾಟಗರಿಯನ್ನು ಮಾಡಲಾಗಿದೆ. ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್ ಮತ್ತು ಮೂರು ಕಿಲೋಮೀಟರ್. ಹತ್ತು ಕಿಲೋಮೀಟರ್ ಬೆಳಗ್ಗೆ ಬೆಳಗ್ಗೆ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಇಂದ ಸ್ಟಾರ್ಟ್ ಆಗಿ ಕರೆಕ್ಟ್ ಆರು ಗಂಟೆಗೆ ಸ್ಟಾರ್ಟ್ ಆಗಿ ಮಿಲಿಟರಿ ಮಹಾದೇವ್ ಟೆಂಪಲ್ ಮಠವರೆಗೂ ಹೋಗಿ ಮತ್ತು ಹೊಳ್ಳಿ ಡಿಸ್ಟ್ರಿಕ್ಟ್ ಸ್ಟೇಡಿಯಂಗೆ ಬರೋದು. ಎರಡನೇದು five kilometers run. Five kilometers run district stadium start ಆಗಿ ರಾಣಿ ಚೆನ್ನಮ್ಮ ಸರ್ಕಲ್ ವರೆಗೂ ಹೋಗಿ ಮತ್ತು ಹೊಳ್ಳಿ ರಿಟರ್ನ್ ಡಿಸ್ಟ್ರಿಕ್ಟ್ ಸ್ಟೇಡಿಯಂಗೆ ಹೋಗೋದು. Three kilometers run will be fun run. ಅದು ಸೀನಿಯರ್ ಸಿಟಿಸನ್ಸ್ ಇರ್ಬೋದು, ಯಾರಿಗೂ ಓಡ್ ಭಾಳ ನಡೆಯಕ್ ಆಗಂಗಿಲ್ಲ ಅಂಥವ್ರೆಲ್ಲ ಫನ್ ರನ್ ಅಲ್ಲಿ ಸ್ವಲ್ಪ ಪಾರ್ಟಿಸಿಪೇಟ್ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಪಾರ್ಟಿಸಿಪೆಂಟ್ ಅವರಿಗೆ ನಾವು ಟಿ ಶರ್ಟ್ ಕೊಡ್ತಾ ಇದೀವಿ, ಒಳ್ಳೆ ಕ್ವಾಲಿಟಿ ಮೆಡಲ್ ಕೊಡ್ತಾ ಇದೀವಿ ಮತ್ತು ಸರ್ಟಿಫಿಕೇಟ್ ಕೊಡ್ತಾ ಇದೀವಿ. ಅದಕ್ಕೆ ಆ ಬೆಳಗಾವಿ ಜನತೆಯರು ಇದರ ಉಪಯೋಗ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಾ ಕೇಳ್ಕೊತೀನಿ. ಮತ್ತೆ ಇದ್ರ ಜೊತೆಗೆ ಆಂಬ್ಯುಲೆನ್ಸ್ ಸರ್ವಿಸ್ ಅನ್ನು ಕೊಡ್ತಾ ಇದೀವಿ, ವಾಟರ್ ಪಾಯಿಂಟ್ ಮಾಡ್ತಾ ಇದೀವಿ ಪರ್ ಎವ್ರಿ ಕಿಲೋಮೀಟರ್ಸ್ಗೆ. ಆಮೇಲೆ ಓ ಆರ್ ಎಸ್ ಸ್ಯಾಚೆಟ್ಸ್ ಕೊಡ್ತಾ ಇದೀವಿ. ಇದು ಯಾಕೆ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಬೆಳಗಾವಿ ಜನತೆ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ಲಿ, ಎಲ್ಲರೂ ಹೆಲ್ತ್ ಕಾನ್ಶಿಯಸ್ ಆಗ್ಲಿ ಅಂತ ಹೇಳಿ ಮಾಡ್ತಾ ಇದೀವಿ. ಅದಕ್ಕೆ ತಾವೆಲ್ಲರೂ ಇವ್ರು ನಮ್ಮ ಸುನೀಲ್ ಆಪ್ಟಿಕರ್ ಆರ್ಗನೈಸ್ ಮಾಡಿದ, ಆಪ್ಟಿಕರ್ ಫೌಂಡೇಶನ್ ಇಂದ ಆರ್ಗನೈಸ್ ಮಾಡಿದ ನಮ್ಮ ಇಂಡಿಪೆಂಡೆನ್ಸ್ ಡೇ ಅನುಕೂಲ ಅಂಗ ಅಂಗವಾಗಿ ಈ myarathan ಅಲ್ಲಿ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಇದನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರೂ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು. ಹಾ, ರಿಜಿಸ್ಟ್ರೇಷನ್ ಫೀಸ್ ತ್ರೀ ತ್ರೀ ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್ ಇದೆ ತ್ರೀ ಕಿಲೋಮೀಟರ್ಸ್ಗೆ. ಫೈವ್ ಕಿಲೋಮೀಟರ್ಸ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಇದೆ. ಆಮೇಲೆ ಟೆನ್ ಕಿಲೋಮೀಟರ್ಸ್ಗೆ ಇದು ಫೋರ್ ಹಂಡ್ರೆಡ್ ರುಪೀಸ್ ಇದೆ ಆಫ್ಲೈನ್. ಸೊ ಅದಕ್ಕೆ ಆದಷ್ಟು ಎಲ್ಲರೂ ವಿಜಯ ಆರ್ಥೋ ಟ್ರಾಮಾ ಸೆಂಟರ್ದಲ್ಲಿ ಇದಕ್ಕೂ ನಾವು ಬುಕಿಂಗ್ ಸೆಂಟರ್ ಮಾಡಿದ್ದೀವಿ. ತಾವೆಲ್ಲರೂ ಇಲ್ಲಿ ಬಂದು ತಾವು ಬುಕಿಂಗ್ ಮಾಡ್ಕೊಂಡು ತಮ್ಮ ಟಿ ಶರ್ಟ್ಗಳನ್ನು ಕಲೆಕ್ಟ್ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.